I like to be educated, but I'm so frustrated.
Dharwad taluka 10ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಯಶಸ್ವಿಯಾಗಿ ಮುಂಜಾನೆಯಿಂದ ಇವತ್ತಿನವರೆಗೆ ನಡೀತು. ಈ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿದಂಥ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಂಗಡಿ ಸರ್ ಅವರಿಗೆ ಹಾಗೂ ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ನರೇಗಲ್ ಸರ್ ಅವರಿಗೆ, ಆಮೇಲೆ ಎಲ್ಲ ಬಳಗಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸಕ್ಕೆ ಇಚ್ಛಪಡ್ತೇನೆ. ಬಂಧುಗಳೇ, ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕನಾಗಿ 7 ವಿಶ್ವ ಕನ್ನಡ ಸಮ್ಮೇಳನಗಳಲ್ಲಿ ಭಾಗವಹಿಸೀನಿ, 8 ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಹಬ್ಬ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೀನಿ, ಸುಮಾರು 17 ದೇಶಗಳಲ್ಲಿ ನನ್ನ ಕಾರ್ಯಕ್ರಮವನ್ನ ನಾನು ಕೊಟ್ಟೀನಿ. ಬಹಳ ಒಂದು ವಿಚಾರ ಏನಪ್ಪಾ ಅಂದ್ರೆ, 17 ದೇಶಗಳಲ್ಲಿ ನಾನು ಕಾರ್ಯಕ್ರಮವನ್ನು ಕೊಟ್ಟೇನಿ. ಇಲ್ಲಿ ನನಗೆ ಇವ್ರನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಇಲ್ಲಿ ಇದ್ದವ್ರು ಯಾರ್ಯಾರು, ಇಲ್ಲಿ ಇದ್ದವ್ರು ಏನದಿಲ್ಲ, ಎಲ್ಲರೂ ಒಂದೊಂದು ಜವಾಬ್ದಾರಿ ಹೊತ್ತವ್ರದೆ. ಒಬ್ರು ಮೈಕ್ ಸೆಟ್ ಅವ್ರದಾರ, ಆಮೇಲೆ ಒಬ್ರು ಸ್ಟೇಜ್ ಜವಾಬ್ದಾರಿ ಹೊತ್ತವ್ರದಾರ, ಆಮೇಲೆ ಕಂಬಳಿ ಹಾಸಿದವ್ರು ಒಬ್ರು ಅದಾರ, ಮೈಕ್ ಸೆಟ್ ಅವ್ರು ಒಬ್ರು ಅದಾರ, ನಮ್ಮ ಸಂಬಂಧ ಇದ್ದವ್ರು ಒಬ್ರು ಅದಾರ. ತುಂಬಾ ಧನ್ಯವಾದ. ಒಂದು ಜೋರಾದ ಚಪ್ಪಾಳೆ ಮಕ್ಕಳು. ಧನ್ಯವಾದ. ನಾನು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಎಲ್ಲರಲ್ಲಿಯೂ ಮಂಕುತಿಮ್ಮ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ಒಂದು ದೇಶಕ್ಕೆ ಹೋಗಿ ಕಾರ್ಯಕ್ರಮ ಕೊಟ್ಟು ಬರೋದು ಅಂದ್ರೆ ಅಷ್ಟು ಸರಳ ಕೆಲಸ ಅಲ್ಲ. ನಾನು 17 ದೇಶಗಳ ಸುತ್ತಿದಂತ ಒಬ್ಬ ಕಲಾವಿದ. ನಾ ಏನಿದ್ರು ಗರ್ವದಿಂದ ಹೇಳಕತ್ತಿಲ್ಲ, ಆ ತಾಯಿ ಕನ್ನಡ ಅಂಬೆ ಆಶೀರ್ವಾದ ನನ್ನ ಮೇಲೆ ಐತಿ. ಆ ಒಂದು ಉದ್ದೇಶದಿಂದ ಇವತ್ತು ನಾನು 17 ದೇಶಕ್ಕೆ ಹೋಗ್ಲಿಕ್ಕೆ ನನಗೆ ಆ ತಾಯಿಯ ಆಶೀರ್ವಾದ ಅಂತ ಹೇಳಿ ನಾ ಹೇಳಕ ಇಚ್ಛಾ ಪಡ್ತೇನೆ. ಬಂಧುಗಳೇ, ಹಾಸ್ಯ ಪ್ರಸಂಗಗಳು ಎಲ್ಲ ಕಡೆ ಇರ್ತಾವ. ಹೆಂಗಿರ್ತಾವಂದ್ರ, ಏನ್ ಇಂಥದ್ರೊಳಗೆ ಈ ಮನಸ್ಸು ಇದಾದ ಕೂಡಲೇ ಏನ್ ಹೇಳ್ಬೇಕು ಅನ್ನೋದೇ ಕನ್ಫ್ಯೂಸ್ ಆಗ್ಬಿಡ್ತದೆ. ನಾನೇನೋ ನಮ್ಮ ಯಾರು ಹಾನಗಲ್ ಸರ್ ಮೇಲೆ ಒಂದ್ ಎರಡು ಜೋಕ್ ತಯಾರು ಮಾಡಿದ್ದೆ, ಆಮೇಲೆ ನಮ್ಮ ಇವರು ಯಾರ್ರಿ ನಮ್ಮ ಅಂಗಡಿ ಸರ್ ಮೇಲೆ ಒಂದು ಮಾಡಿದ್ದೆ, ಆಮೇಲೆ ನಮ್ಮ ನರೇಗಲ್ ಸರ್ ಮೇಲೆ ಒಂದು ಮಾಡಿದ್ದೆ, ನಮ್ಮ ಇವರು ಯಾರು ಅವರು ಪ್ರೊಫೆಸರ್ ಮಲ್ಲಪುರಂ ಜಿ ವೆಂಕಟೇಶ್ ಅವರು. 5 ದಿನ ನಾವು ಅವರು ಕೂಡಿ ಮಾಲ್ಡೀವ್ಸ್ನಲ್ಲಿ ಕನ್ನಡ ಹಬ್ಬ ಕಾರ್ಯಕ್ರಮದಲ್ಲಿ 5 ದಿನ ಅವ್ರು ನಾವು ಕೂಡೇ ಇದ್ವಿ. ಅವ್ರ ಮೇಲೆ ಒಂದು ಜೋಕ್ ಮಾಡಿದ್ದೆ, ರೆಡಿ ಮಾಡಿದ್ದೆ. ಹಿಂಗೆ ಏನೇನೋ ನಮ್ಮ ತಲೆಯಾಗ ವಿಚಾರಗಳು ಇರ್ತಾವ. ಬಟ್ ಇರ್ಲಿ, ಒಂದ ಗೀಗಿ ಪದ ಹೇಳಿ ನನ್ನ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತೇನೆ.
ಒಬ್ಬ ಗೀಗಿ ಪದಗಾರ ಯಾರ್ಯಾರಿಗೆ ಏನೇನು ಬೇಕು ಅನ್ನೋದನ್ನ ತನ್ನ ಗೀಗಿ ಪದದ ಮೂಲಕ ಬಹಳ ಚೆನ್ನಾಗಿ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು, ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು, ಈ ದೇಹ ಬಾಡುವ ಮುನ್ನ ಕನ್ನಡ ನಾಡು ನುಡಿಗೆ ಅರ್ಪಿತವಾಗಬೇಕು, ಕನ್ನಡ ನಾಡು ನುಡಿಗೆ ಅರ್ಪಿತವಾಗಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಯಾರ್ಯಾರಿಗೆ ಏನೇನ್ ಬೇಕು ಅನ್ನೋದನ್ನ ಒಬ್ಬ ಗೀಗಿ ಪದಗಾರ ಬಹಳ ಚಂದ ಹೇಳ್ತಾನೆ. ಯಾರ್ಯಾರಿಗೆ ಏನೇನ್ ಬೇಕು ಅನ್ನೋದನ್ನ ಒಬ್ಬ ಗೀಗಿ ಪದಗಾರ ಇವತ್ತಿನ ದಿನಮಾನದಲ್ಲಿ ಅವು ಇಲ್ಲದೆ ನಮ್ಮ ಜೀವನ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಏನಪ್ಪಾ ಅಂದ್ರ ಯಾರ್ಯಾರಿಗೆ ಏನೇನ್ ಬೇಕು ಅನ್ನೋದನ್ನ ಬಹಳ ಚಂದ ಹೇಳ್ತಾರೆ. ಒಕ್ಕಲಿಗಾಗ ಚಕ್ಡಿ ಬೇಕ, ನೂಲುವಂಗ ಕುಕ್ಡಿ ಬೇಕ. ನೋಡ್ರಿ, ಒಕ್ಕಲಿಗಾಗ ಚಕ್ಡಿ ಬೇಕು, ಎದಕ್ಕೆ? ಹೊಲಕ್ ಮಾರ. ಒಕ್ಕಲಿಗಾಗ ಚಕ್ಡಿ ಬೇಕ, ನೂಲುವಂಗ ಕುಕ್ಡಿ ಬೇಕ, ವ್ಯಾಪಾರಸ್ಥರಿಗೆ ತಕಡಿ ಬೇಕ ತೂಕ ಮಾಡೋದಕ್ಕ, ವ್ಯಾಪಾರಸ್ಥರಿಗೆ ತಕಡಿ ಬೇಕ ತೂಕ ಮಾಡೋದಕ್ಕ. ಗೀಯಗ ಗಾ ಗೀಯಗ ಗೀಯ ಗೀಯಗ. ಏ ಸೀರೆ ಒಳಗ ಲಂಗ ಬೇಕ, ಸಂಜೆ ಬಾಳ ಗಂಗಾ ಬೇಕ. ಏ ಸೀರೆ ಒಳಗ ಲಂಗ ಬೇಕ, ಸಂಜೆ ಬಾಳ ಗಂಗಾ ಬೇಕ, ಸೆರೆ ಕುಡಿಯುವಾಗ ಸಿಂಗ ಬೇಕ ಮ್ಯಾಲ ತಿನ್ನೋದಕ್ಕ, ಸೆರೆ ಕುಡಿಯುವಾಗ ಸಿಂಗ ಬೇಕ ಮ್ಯಾಲ ತಿನ್ನೋದಕ್ಕ. ಗೀಯಗ ಗಾ ಗೀಯಗ ಗೀಯ ಗೀಯಗ. ಏ ಹರಗ ಕೆಡ ಎತ್ತು ಬೇಕ, ಗಂಡ ಹೆಂಡರ ಜತ್ತ ಬೇಕ. ಏ ಹರಗ ಕೆಡ ಎತ್ತು ಬೇಕ, ಗಂಡ ಹೆಂಡರ ಜತ್ತ ಬೇಕ, ಸಂಸಾರದೊಳಗ ಗತ್ತ ಬೇಕ ಬಾಳೆ ಮಾಡೋದಕ್ಕ, ಸಂಸಾರದೊಳಗ ಗತ್ತ ಬೇಕ ಬಾಳೆ ಮಾಡೋದಕ್ಕ. ಗೀಯಗ ಗಾ ಗೀಯಗ ಗೀಯ ಗೀಯಗ. ಏ ಗುಡಿ ಒಳಗ ಗಂಟಿ ಬೇಕ, ಧ್ವನಿ ಹೊಡೆದ್ರ ಶುಂಠಿ ಬೇಕ. ಏ ಗುಡಿ ಒಳಗ ಗಂಟಿ ಬೇಕ, ಧ್ವನಿ ಹೊಡೆದ್ರ ಶುಂಠಿ ಬೇಕ, ಅರ್ಬಸ್ ತನಕ ಒಂಟಿ ಬೇಕ ಬಾಳೆ ಮಾಡೋದಕ್ಕ, ಅರ್ಬಸ್ ತನಕ ಒಂಟಿ ಬೇಕ ಬಾಳೆ ಮಾಡೋದಕ್ಕ. ಗೀಯಗ ಗಾ ಗೀಯಗ ಗೀಯ ಗೀಯಗ. ಇವೆಲ್ಲಕ್ಕಿಂತ ಮುಖ್ಯವಾಗಿದ್ದೊಂದಿದೆ ಬಂಧುಗಳೇ, ದೇವ್ರ ಗುಡಿಯಾಗ ಕಾಯಿ ಬೇಕ, ಮಣಿ ಮುಂದ ನಾಯಿ ಬೇಕ. ಏ ದೇವ್ರ ಗುಡಿಯಾಗ ಕಾಯಿ ಬೇಕ, ಮಣಿ ಮುಂದ ನಾಯಿ ಬೇಕ, ಮಣಿಯೊಳಗ ತಾಯಿ ಬೇಕ ಬುದ್ಧಿ ಹೇಳುದಕ್ಕ, ಮಣಿಯೊಳಗ ತಾಯಿ ಬೇಕ ತಿದ್ದಿ ತೀಡುದಕ್ಕ. ಗೀಯಗ ಗಾ ಗೀಯಗ ಗೀಯ ಗೀಯಗ. ಬಂಧುಗಳೇ, ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರ, ಒಬ್ಬ ಒಳ್ಳೆಯ ತಾಯಿ ಒಂದು 100 ಶಿಕ್ಷಕರಿಗೆ ಸಮ ಅಂತೇಳಿ. ಇವತ್ತು ತಾಯಂದಿರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ರೆ ಆ ಮಗು ಹುಟ್ಟಿದ ಊರಿಗೆ, ನಾಡಿಗೆ, ದೇಶಕ್ಕೆ ಹೆಸರು ತರುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಕೊನೆಯದಾಗಿ ಒಂದೇ ಜೋಕ್ ಹೇಳಿ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನನ್ನ ಮಗ ಮನೆಯಾಗ ಅಭ್ಯಾಸ ಮಾಡಾಕತ್ತಿದ್ದ. ನನ್ನ ಮಗ ಅಭ್ಯಾಸ ಮಾಡಾಕತ್ತಿದ್ದ. ಅಭ್ಯಾಸ ಮಾಡೋದು ಬಿಟ್ಟು ಎಲ್ಲೋ ಓಡಿ ಹೋದ. ಓಡಿ ತಕ್ಷಣ ನಾನು ಹೆಂಡತಿ ಹೋಗಿ ಹಿಡ್ಕೊಂಡು ಬಂದ್, ನಾವು ಹಿಡ್ಕೊಂಡ್ ಬಂದು ಹೇಳಿದ್ಲು, ಏ ಚಂದಂಗೆ ಅಭ್ಯಾಸ ಮಾಡ, ಚಂದಂಗೆ ಅಭ್ಯಾಸ ಮಾಡ, ಅಭ್ಯಾಸ ಮಾಡಿ ನೌಕರಿ ಹಿಡಿ ಅಂದ್ರ ನಿನಗೆ ಚಲೋ ಹೆಂಡತಿ ಸಿಗ್ತಾಳ ಅಂದ ತಕ್ಷಣ ನನ್ನ ಮಗ ಹೇಳಿದ, ಏನಂತ ಹೇಳಿದ ಅಂದ್ರ, ಮಮ್ಮಿ ಅಪ್ಪ ಇಟ್ಟೆಲ್ಲ ಕಲತ ಇಟ್ಟೆಲ್ಲ ಮಾಡಿ ನೌಕರಿ ತಗೊಂಡಾನ, ಅವಾಗೇನ್ ಚಲೋ ಹೆಂಡತಿ ಸಿಕ್ಕಾಳ, ನಿನ್ನಂತ ಹೆಂಡತಿ ಸಿಕ್ಕಾಳ. ಹಿಂಗ ಬಂಧುಗಳೇ, ಹುಟ್ಟಿದಾಗ ಉಸಿರು ಇರುತ್ತೆ, ಹೆಸರು ಇರಲ್ಲ. ಹುಟ್ಟಿದಾಗ ಉಸಿರು ಇರಲ್ಲ, ಉಸಿರು ಇರುತ್ತೆ, ಹೆಸರು ಇರಲ್ಲ. ಸತ್ತಾಗ ಹೆಸರು ಇರುತ್ತೆ, ಉಸಿರು ಇರಲ್ಲ. ಈ ಹುಟ್ಟು ಸಾವುಗಳ ಮಧ್ಯೆ ಹೆಸರು ಉಳಿಯುವಂತ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಕನ್ನಡಕ್ಕಾಗಿ ದುಡಿದವರನ್ನ ನಾವು ಯಾಕೆ ನೆನೀತೀವಿ ಅಂದ್ರೆ ಅವರು ಕನ್ನಡಕ್ಕಾಗಿ ಮಾಡಿದಂಥ ತ್ಯಾಗಕ್ಕೋಸ್ಕರ ಅವರನ್ನ ಇವತ್ತು ನಾವು ನೆನಿತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಅವಕಾಶ ಕೊಟ್ಟದ್ದಕ್ಕೆ ಮತ್ತೊಮ್ಮೆ ತುಂಬ ಹೃದಯದಿಂದ ಅನ್ನೋದು ತಪ್ಪಾಕತಿ, ಬಟ್ ವಂದನೆಗಳನ್ನು ಸಲ್ಲಿಸ್ತೇನೆ. Thank you, ಧನ್ಯವಾದಗಳು.